ಹಾಯ್ ಗೆಳೆಯರೇ, John Deere 5310 Gear Pro second hand tractor ಕೊಡೋದೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಮತ್ತು 2021 ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. ಲೊಕೇಶನ್ ತೆಲಂಗಾಣ, ತೆಲಂಗಾಣ ಪಾಸಿಂಗ್ ಐತಿ. ಕಂಪ್ನಿದ ಮೀಡಿಯಮ್ದಾಗ ಹುಡ್ಡ ಐತಿ. ಮತ್ತು ಬಂಪರ್ ಗಿಂಪರ್ ಏನೂ ಕಟ್ಸಿಲ್ಲ. ನೀವು ತೊಗೊಂಡ್ರೆ ನೀವು ಕಟ್ಸ್ಕೊಬೋದು ಬಂಪರ, ಹುಡ್ಡ. ಗಾಡಿ 2021 ಮಾಡಲ್ ಐತಿ ಗೆಳೆಯರೇ. ಕರೆ ಗಾಡಿ ಮಾತ್ರ ಭಾಳ ರನ್ನಿಂಗ್ ಆಗಿಲ್ಲ. ಬರೀ 600 ತಾಸು ಅಷ್ಟೇ ಕೆಲಸ ಮಾಡೈತಿ. ಫಸ್ಟ್ ಓನರ, ಇನ್ನು ತೊಗೊಳೋರು ಸೆಕೆಂಡ್ ಓನರ ಅಂತ ಹೇಳ್ಯಾರ. ಗಾಡಿ ಮಾತ್ರ ಬೆಂಕಿ ಐತಿ. Gear Pro, power steering, oil brake, oil clutch ಬರ್ತಾವ. ನಿಮ್ಗೆ ಅದು ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡ್ಬೋದು. Preetham Tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಈ ವಿಡಿಯೋ ಸಲುವಾಗಿ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳು ನಿಮ್ಮನ್ನು ತರ್ಲಾಕ ಪ್ರಯತ್ನ ಮಾಡ್ತೀವಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಎಲ್ಲ ಕಡೆ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಮಾಲಕರ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ, ಟ್ಯಾಕ್ಟ್ರ್ ಖರೀದಿ ಮಾಡೋದ್ರೆ ಅಷ್ಟೇ ಫೋನ್ ಹಚ್ಚಿರಿ ಅಂತ ಹೇಳ್ಯಾರ. ನೀವು ಕೂಡ ಹಾಗೆ ಮಾಡಿ. ಮತ್ತು ನಿಮಗೂ ಇಂಥ second hand tractor, ಟೇಲರ, JCB ಕೊಡೋದು ಅಂದ್ರೆ, ಬೈಕ, ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ವಾಹನ ಕೂಡ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಬರ್ತಾವೆ ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೊಬೇಡ್ರಿ. ಯಾಕಪ್ಪ ಅಂದ್ರೆ John Deere Gear Pro 5310 second hand tractor ಕೊಡೋದೈತಿ. 2021 ಮಾಡಲ್ ಅಂತ ಹೇಳ್ಯಾರ. ಲೊಕೇಶನ್ ತೆಲಂಗಾಣ, ತೆಲಂಗಾಣ ಪಾಸಿಂಗ್ ಐತಿ. ಗಾಡಿ ಬರೀ ಒಂದು 600 ತಾಸು ಅಷ್ಟೇ ರನ್ನಿಂಗ್ ಆಗೈತಿ. ಗಾಡಿ ಫ್ರೆಶ್ ಐತಿ. ನೀವು 5310 Gear Pro ಹೊಸ ತೊಗೊಳೋದ್ರ ಈ ಟ್ಯಾಕ್ಟ್ರ್ ಹೋಗಿ ನೋಡ್ಬೋದು. ಅಟ್ ಮಸ್ತ್ ಐತಿ ಟ್ಯಾಕ್ಟ್ರ್ ಇದು. ಮತ್ತು ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ₹7,60,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಫಿಕ್ಸ್ ಪ್ರೈಸ್ ಅಲ್ಲ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಅದಕ್ಕೆ ತೊಗೊಳೋದ್ರ ಹುಷಾರಾಗಿ ವ್ಯವಹಾರ ಮಾಡಿ ತೊಗೊಳ್ರಿ. ಅಕಸ್ಮಾತ್ ನೀವು ಆನ್ಲೈನ್ ಪೇಮೆಂಟ್ ಮಾಡಿ ಮೋಸ ಹೋದರೆ ಯೂಟ್ಯೂಬ್ದವ್ರು ಕಾರಣ ಅಲ್ಲ. ನಿಮ್ಗೆ ಫಸ್ಟ್ ಹೇಳ್ತೀವಿ, ಪ್ರತಿಯೊಂದು ವಿಡಿಯೋಗೂ ಆನ್ಲೈನ್ ಪೇಮೆಂಟ್ ಮಾಡಬೇಡ ಅಂತ ಹೇಳ್ತಾ ಬಂದಿದ್ದೀನಿ. ಮತ್ತು ವಿಡಿಯೋ ಅರ್ಧಂಬರ್ಧ ನೋಡ್ರಿ, ನಿಮ್ಗೇನೂ ಅರ್ಥ ಆಗಿಲ್ಲ. ವಿಡಿಯೋ ಪೂರ್ತಿ ನೋಡಿರಿ. ಅಂತ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಗೇರ್ ಪ್ರೋ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಮುಗಿಸ್ತಾ ಇದ್ದೇನೆ.